Hi friends, welcome back to my channel Sridevi Gowda YouTube channel. ನಾನಿವಾಗ ಬಸ್ಸಲ್ಲೇ ಇದ್ದೀನಿ, ಯಾಕಂತಂದರೆ ನಂದಿನ್ನೂ ತುಂಬ ಪಯಣ ಇದೆ. ನಂದು 5 ಗಂಟೆ 6 ಗಂಟೆ 6 hour, 5 to 6 hour ನಂದು ಜರ್ನಿ ಇರೋದ್ರಿಂದ ಅದು ಕ್ಲಿಪ್ಪಿಂಗ್ ನಿಮಗೆ ಪ್ರತಿಯೊಂದೂ ಯಾವುದನ್ನು ಶೇರ್ ಮಾಡ್ಕೋಬೇಕು ಅನ್ಸುತ್ತೆ ಅದನ್ನೆಲ್ಲನೂ ತಗೊಂಡಿದ್ದೀನಿ ನಾನು. ಇಲ್ಲಿ ನಾವು ಆದಿಚುಂಚನಗಿರಿ ಹತ್ತತ್ರ ಬಂದಿದ್ದೀವಿ. ಅಲ್ಲಿ ಒಂದು ದೊಡ್ಡ ಜಾತ್ರೆ ನಡೀತಾ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಮಗೂ ಕೂಡ ಅಲ್ಲಿ ಹೋಗಿ ಜಾಯಿನ್ ಆಗಲಿಲ್ವಲ್ಲ ಅನ್ನೋದೊಂದು ಬೇಜಾರಿತ್ತು, ಹೋಗಿ ನೋಡೋಕ್ಕಾಗಲಿಲ್ಲ. ಆದಿಚುಂಚನಗಿರಿ ದೇವಸ್ಥಾನದ ಹತ್ರ ಹೋಗಿ ದೇವ್ರ ದರ್ಶನ ಪಡೆದು ಆ ಜಾತ್ರೆ ಒಳಗಡೆ ಹೋಗಿ ಎಲ್ಲ ನೋಡಬೇಕಾಗಿತ್ತು ಅಂತೆಲ್ಲ ಅನ್ನಿಸ್ತು. ಅಷ್ಟು ಚೆನ್ನಾಗಿತ್ತು, ಅಷ್ಟು ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಅಷ್ಟು ದೀಪಾರಾಧನೆ, ಎಲ್ಲರೂ ಶೆಡ್ಡೆಲ್ಲ ಹಾಕ್ಕೊಂಡ್ಬಿಟ್ಟು ಅಡುಗೆ ಎಲ್ಲ ಮಾಡಿಕೊಂಡು ಅಲ್ಲೇ ಬಂದು ಸಂಬಂಧಿಕರಿಗೆಲ್ಲ ಊಟ ಗೀಟ ಎಲ್ಲ ಬಡಿಸ್ಕೊಂಡು ದೇವ್ರ ದರ್ಶನ ಪಡ್ಕೊಂಡು ದೇವ್ರಿಗೆ ಆರತಿ ಎಲ್ಲ ಮಾಡಿ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ನಿಮಗೆ ಆ ಕ್ಲಿಪ್ಪಿಂಗ್ನು ಕೂಡ ತೋರಿಸ್ತೀನಿ ನಾನೀಗ. ತುಂಬ ದೊಡ್ಡ ಬೆಟ್ಟ ನೋಡಿ ಫ್ರೆಂಡ್ಸ್, ಹೇಗಿದೆ, ಮೆಟ್ಲುಗಳೆಲ್ಲ ಹೇಗಿದ್ದಾವೆ, ಚೆನ್ನಾಗಿದೆ. ತುಂಬ ದೂರ ನಡ್ಕೊಂಡು ಹೋಗಬೇಕು. ಬಟ್ ಅದರೊಳಗೆ ನನ್ಗೆ ಗೊತ್ತಿರಲಿಲ್ಲ ಇಲ್ಲಿ ಆದಿಚುಂಚನಗಿರಿಯಲ್ಲಿ ಇವತ್ತು ಒಂದು ಜಾತ್ರೆ ಮಹೋತ್ಸವ ಇದೆ ಅನ್ನೋದು. ನಾವು ಪಾಡಿಗೆ ನಾವು ಹೋಗ್ತಾಯಿದ್ವಿ, ಹಂಗೆ ಆನ್ the way ಅಲ್ಲಿ ಇಳಿದು ಹೋಗ್ಬೋದಾಗಿತ್ತು. ಬಟ್ ಆದರೆ ನಂಗೆ ಅಷ್ಟು ಟೈಮ್ ಇರಲಿಲ್ಲ. ನಾನು ಮೈಸೂರಿಗೆ ರೀಚ್ ಆಗೋದಕ್ಕೆ ಸ್ವಲ್ಪ ಟೈಮು ಅಂದರೆ ಸಂಜೆ ಆಗಿಬಿಡೋದು, ಹಂಗಾಗ್ಬಿಟ್ಟು ಟೈಮ್ ಇರಲಿಲ್ಲ. ನಾವು ಅಲ್ಲಿ ಟೈಮ್ಸ್ ಕೊಟ್ಟಿದ್ದರೆ, ಟೈಮ್ ಸ್ಪೆಂಡ್ ಮಾಡಿದರೆ ನನಗೆ ಮೈಸೂರಿಗೆ ಹೋಗೋಷ್ಟೊತ್ತಿಗೆ ಕತ್ತಲಾಗ್ಬಿಡೋದು ನನಗೆ. ಅದಕ್ಕೋಸ್ಕರ ನಾನು ಮಗಳು ಕರ್ಕೊಂಡು ಹೋಗ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ಬೆಳಕಿದ್ದಂಕಲ್ಲೇ ಹೋಗ್ಬಿಡೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಇರಲಿಲ್ಲ ನೋಡಿ, ಹಂಗಾಗಿ ನಾನು ಹಂಗೆ ಹೋದೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಇಲ್ಲೇ ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಜಾತ್ರೆ ಆದಿಚುಂಚನಗಿರಿಯಲ್ಲಿ. ಇನ್ನು ಅದ್ರ ಒಳಗಡೆ ನಾವು ಹೋಗಿ ಒಳಗಡೆ ದೇವಸ್ಥಾನ ಆ ಕಡೆ ಎಲ್ಲ ನಾವು ಮೆಟ್ಲತ್ತಿ ಹೋಗಿ ಒಳಗಡೆ ರೀಚ್ ಆಗಿದ್ದಿದ್ರೆ ದೇವಸ್ಥಾನದೊಳಗೆ ನೀವು ಎಷ್ಟು ಚೆನ್ನಾಗಿರ್ಬೋದಿತ್ತು, ಚೆನ್ನಾಗಿದೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಆ ಕಡೆ ಎಲ್ಲ ಶೆಡ್ಡುಗಳೆಲ್ಲ ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಶೆಡ್ ಅಂತಂದರೆ ಬಂದಿರೋರು ಅಲ್ಲಿಂದ ಬಂದು ಊಟ ಎಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದಾರೆ. ದೇವ್ರಿಗೆ ಅದೇನು ಇರುತ್ತೋ ಅಡುಗೆ, ಮೋಸ್ಟ್ಲಿ ನನಗೆ ಅದು ಕೋಳಿ ಕೊಯ್ತಾರ ಕುರಿ ಕೊಯ್ತಾರ ಗೊತ್ತಿಲ್ಲ, ಅದೆಲ್ಲ ಮೋಸ್ಟ್ಲಿ ಏನೋ ಅಡುಗೆ ಇದೆ, ಆ ಥರ ಏನೋ ಮಾಡಿರ್ತಾರೆ, ಹಂಗಾಗಿ ಅವ್ರು ಶೆಡ್ ಹಾಕೊಂಡಿರ್ತಾರೆ ನೋಡಿ ಫ್ರೆಂಡ್ಸ್. ಜಾತ್ರೆ ಮಹೋತ್ಸವ ಎಲ್ಲ ಬಲೂನು ಎಲ್ಲ ಐಟಮ್ಸ್ ಜಾತ್ರೆಲಿ ಏನಿರ್ತಾರೆ ಅದೆಲ್ಲ ಐಟಮ್ಸ್ ಇಟ್ಟಿದ್ದಾರೆ ನೋಡಿ ಸೈಡಲ್ಲಿ. ಆ ಥರ ಇದ್ರೇ ಶೆಡ್ ಹಾಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಊಟ ಮಾಡೋದು ಇರಬಹುದು. ಇಲ್ಲ ಜಾಸ್ತಿ ಜನ ಇದ್ದರೆ ಅಲ್ಲಿ ಇಲ್ಲಿ ಏನು ಅಂತೇಳಿ ಅವರೇ ಮಾಡ್ಕೊಳ್ಳೋ ಮನಸ್ಸಿದ್ದು ಕೂಡ ತಂದು ಮಾಡ್ಕೊತಾ ಇರ್ಬೋದು ಎಲ್ಲ ಐಟಮ್ಸ್ ತೊಗೊಂಬಂದು. ಅಥವಾ ದೇವ್ರಿಗೆ ಏನಾದರೂ ಹರಕೆ ಇರುತ್ತೆ, ಅದನ್ನ ತೀರ್ಸೋದಕ್ಕೋಸ್ಕರ ಆ ಥರ ಮಾಡ್ತಾರೆ. ಅದ್ರ ಬಗ್ಗೆ ನಂಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ.
ಬಸ್ ಇವಾಗ ಆದಿಚುಂಚನಗಿರಿ ಸ್ಟಾಪಿಂದ ಮತ್ತೆ ನೆಕ್ಸ್ಟ್ ಹೊರಡ್ತು. ನೋಡ್ಬೋದು ನೀವು ಶೆಡ್ ಹಾಕಿರೋದು ಎಲ್ಲ. ಶೆಡ್ ಹಾಕಿ ಅಲ್ಲಲ್ಲಿ ಅವರ ಸಂಬಂಧಿಕರುಗಳು ಎಲ್ಲ ಬಂದುಬಿಟ್ಟು ಅದೆಲ್ಲ ಶೆಡ್ ಹಾಕ್ಕೊಂಡು ಅಷ್ಟು ಜನಕ್ಕೂ ಕೂಡ ಅಡುಗೆ ಎಲ್ಲ ಮಾಡ್ಕೊತಾ ಇದ್ದಾರೆ. ಚೆನ್ನಾಗಿತ್ತು ನೋಡೋಕ್ಕೆ, ಎಷ್ಟು ಚೆನ್ನಾಗಿತ್ತು. ನಾನು ಜಾತ್ರೆ ಒಳಗಡೆ ಹೋಗಿ ದೇವಸ್ಥಾನ ದರ್ಶನ ಪಡ್ಕೊಂಬರ್ಬೇಕಾಯ್ತು ಅಂತ ತುಂಬ ಫೀಲ್ ಆಯಿತು. ಬಟ್ ನೆಕ್ಸ್ಟ್ ನಾವು ಹೋಗ್ಬೇಕಾದ್ರೆ ಹೋಗ್ಬೋದು, ಬಟ್ ಆದರೆ ಅದೇ ಜಾತ್ರೆ ಇರೋದಿಲ್ಲ, ದೇವಸ್ಥಾನಕ್ಕಷ್ಟೇ ಹೋಗಬೇಕಾಗುತ್ತೆ. ತುಂಬ ಬೇಜಾರಾಗ್ತಿತ್ತು. ಸ್ನ್ಯಾಕ್ಸಿಗೆ ಏನು ತಿನ್ನೋಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಏನು ಸೂರ್ಯಕಾಂತಿ ಬೀಜ ಎರಡು ನಮ್ಮೂರಿಂದನೇ ಒಂದೆರಡು ತಗೊಂಡೋಗಿದ್ದೆ, 1 ರೂಪಾಯಿಗೆ ಒಂದು ಪ್ಯಾಕೆಟು, ಸುಮ್ಮನೆ ಟೈಮ್ ಪಾಸಿಗೆ ಆಗುತ್ತೆ ಅಂತ ಅದನ್ನು ನಾನು ತಿಂತಾಯಿದ್ದೆ. ನನ್ನ ಮಗಳು ಕೂಡ ತಿಂತಾಯಿದ್ಲು. ನೆಕ್ಸ್ಟ್ ಬಸ್ ಸ್ಟಾಪ್ ಬಂತು ಇದು. ಇದ್ರ ಹೆಸರು ನಾನು ನೋಡಲಿಲ್ಲ, ಯಾವುದೋ ಏನೋ ಗೊತ್ತಿಲ್ಲ, ಮರ್ತೋಗಿದೆ ನಂಗೆ, ನೋಡಲಿಲ್ಲ ನಾನು. ಇದು ಫ್ರೆಂಡ್ಸ್ ಬಸ್ಸು ಏನು ಹಳ್ಳಿ ಮೇಲೆ ಬಂದ್ಬಿಡ್ತು ಶಟ್ಲ್ ಗಾಡಿ. ಏನಂತಂದರೆ ನಾನು ಮಂಡ್ಯ ಮದ್ದೂರು ಕಡೆ ಹೋಗಿ ಬರಬೇಕಾಗಿತ್ತು, ಅದು ತುಂಬ ರಶ್ ಆಗಿಬಿಟ್ಟಿತ್ತು ತುಮಕೂರಲ್ಲಿ. ಮತ್ತು ಭಾನುವಾರ ಬೇರೆ ಬಸ್ಗಳು ಸಿಗೋದು ಕಮ್ಮಿ, ಹೇಳಕ್ಕೆ ಬರೋಲ್ಲ ಅಂತಂದರು ಕಂಡಕ್ಟ್ರು ಕೇಳಿದ್ದಕ್ಕೆ. ಅದಕ್ಕೆ ನಾನು ಯಾವುದು ನೆಕ್ಸ್ಟ್ ಬಂದು ಬಂತು, ಖಾಲಿ ಬಸ್ ಬಂತು, ಅದಕ್ಕೆ ನಾನು ಹತ್ಬಿಟ್ಟೆ. ಅದು ಶಟ್ಲ್ ಗಾಡಿ ಆಗಿತ್ತು ಅಂದರೆ ಹಳ್ಳಿ ಹಳ್ಳಿ ಮೇಲೆ ಸ್ಟಾಪ್ ಕೊಡುತ್ತೆ. ಬಟ್ ಅಂದರೆ ಇದು ಮೇನ್ ರೋಡಲ್ಲೇ ಹೋಗುತ್ತೆ, ಬಟ್ ಹಳ್ಳಿಗಳ ಮೇಲೆ ಹೋಗುತ್ತೆ. ಮಂಡ್ಯ ಮದ್ದೂರು ಮೇಲೆ ಹೋಗಿದ್ದು ತುಂಬ ಬೇಗ, ಅಂದರೆ ಸ್ವಲ್ಪ ಸ್ಪೀಡಾಗಿ ಹೋಗಿ ಹಳ್ಳಿ ಹಳ್ಳಿ ಮೇಲೆ ಸ್ಟಾಪ್ ಕೊಡ್ತಾಯಿತ್ತು. ಅದೊಂದು ಸ್ವಲ್ಪ ಟೈಮ್ ಆಗೋಯ್ತಲ್ಲ, ಹಂಗಾಗಿ ನಾನು ಎಲ್ಲೂ ಇಳಿಯೋಕ್ಕೆ ಹೋಗಲಿಲ್ಲ, ಜಾತ್ರೆ ಎಲ್ಲ ನೋಡೋಕ್ಕಾಗಲಿಲ್ಲ. ನಂಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ನಾವು ಕೂಡ ಹೋಗಿ ಜಾಯ್ನ್ ಆಗ್ಬೋದಾಗಿತ್ತು. ಓಕೆ ಫ್ರೆಂಡ್ಸ್, ಇಲ್ಲಿ ನನ್ನ ತವ್ರ ಮನೇಲಿ ನನಗೆ ಮನೆ ಎಲ್ಲ ತೋರಿಸೋದಕ್ಕೆ ಅಥವಾ ಜನ ಅವರು ನನ್ನ ತವ್ರ ಮನೆ ಅಣ್ಣ ಅತ್ತಿಗೆ ಮಕ್ಕಳು ಅವರೆಲ್ಲ ಮುಖ ತೋರಿಸೋದಕ್ಕೆ ಸ್ವಲ್ಪ ನಾಚಿಕೆ ಅಂಜಿಕೆ ಪಡ್ಕೊತಾರೆ. ಹಂಗಾಗಿ ನಾನು ಅವ್ರನ್ನ ಈ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ ನಾನು ಮಾಡೋ ವಿಡಿಯೋದಲ್ಲಿ. ಬಟ್ ಆದರೆ ನಾನು ಏನು ಇಲ್ಲಿ ವಿಶೇಷ ಅನಿಸುತ್ತೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ನನ್ನ ತವ್ರ ಊರಿಗೆ ಕಾಲಿಟ್ಟೆ. ನಾನು ಮನೆ ಕಡೆಗೆ ಹೋಗಿಲ್ಲ, ಮನೆಗೆ ಹೋಗ್ತಾ ಇದ್ದೀನಿ. ನಾ ಬಸ್ಸಿಂದ ಇಳಿದ್ವಾ, ಸಿಟಿ ಬಸ್ಸಿಂದ ಇಳಿದು ಇವಾಗ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸಾಕಾಗೋಯ್ತು, ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂತ ಇಲ್ಲಿ ಕುತ್ಕೊಂಡಿದ್ದೀನಿ. ಸಿಟಿ ಬಸ್ಸಿಂದ ಇಳಿದು ಇಲ್ಲ ಸ್ವಲ್ಪ ದೂರ ಹಂಗೆ ಹೋಗ್ಬೇಕು ನಡ್ಕೊಂಡು ಮನೆ ಹತ್ರಕ್ಕೆ. ಬರೀ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಮಗಳು ರೀಲ್ಸ್ ಮಾಡ್ತಾವಳೆ.